ಹಲೋ ಫ್ರೆಂಡ್ಸ್, ನಮಸ್ತೆ. Spoorthy kitchen and vlogsಗೆ ಸ್ವಾಗತ. ಇವತ್ತಿನ ರೆಸಿಪಿ ಮನೆಯಲ್ಲೇ ತುಂಬ ಈಸಿಯಾಗಿ ಸಾಂಬಾರ್ ಪೌಡರ್ ಹೇಗೆ ಮಾಡೋದಂತ ನೋಡೋಣ. ಇದು ಒಂದು ಸರಿ ಮಾಡಿಟ್ಕೊಂಡ್ರೆ 6 ತಿಂಗಳಿಂದ ವರ್ಷದ ತನಕ ಸ್ಟೋರ್ ಮಾಡಿಟ್ಕೋಬೋದು. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, 1 kgಯಷ್ಟು ಧನೆ ತೊಗೊಂಡಿದ್ದೀನಿ. ಇವು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಗಲೇ. ಇವು ಡ್ರೈಯಾಗಿ ಹುರಿಬೇಕು. ನೋಡಿ, ನಾವು 1 kg ಧನಿಯಾ ತೊಗೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಒಂದು 50 ಗ್ರಾಮಷ್ಟು ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಹುರ್ಗಡ್ಲೆ ಅಂತಾರಲ್ವ ಅದು 50 ಗ್ರಾಮಷ್ಟು, ಮತ್ತು ಅಕ್ಕಿ ಮಾತ್ರ 100 ಗ್ರಾಮಷ್ಟು ತೊಗೊಂಡಿದ್ದೀನಿ. ನೋಡಿ, ಒಂದು 30 ಗ್ರಾಮಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಒಂದು 30 ಗ್ರಾಮಷ್ಟು ಲವಂಗ ತೊಗೊಂಡಿದ್ದೀನಿ, ಮತ್ತು ಮೆಣಸು ಅಷ್ಟೇ 1 ಸ್ಪೂನ್ ಆಗೋಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಒಂದು 20 ಗ್ರಾಮಷ್ಟು ಕಲ್ಲು ಅಂತಾರಲ್ವ ಅದು ತೊಗೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಧನಿಯಾ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಕಪ್ಪಾಗದೇ ಇರೋ ಥರ ಗ್ಯಾಸ್ ಫ್ಲೇಮ್ ಕಮ್ಮಿ ಇಟ್ಕೊಂಡು ಹುರಿಯೋದು ಸಾಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಮನೆಯಲ್ಲೇ ತುಂಬ ಈಸಿಯಾಗಿ ಸಾಂಬಾರ್ ಪೌಡರ್ ಮಾಡ್ಕೋಬೋದು. ನೋಡಿ, ಧನಿಯಾ ಎಲ್ಲ ಈ ಥರ ಹುರಿದಿದ್ದಾಯಿತು. ನೋಡಿ, ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು. ನೋಡಿ, ತೊಗರಿಬೇಳೆ ಹುರಿದಿದ್ದಾಯಿತು, ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ಧನಿಯಾದೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಉದ್ದಿನಬೇಳೆ ಹುರಿದಿದ್ದಾಯಿತು. ಇವು ಸಹ ಧನಿಯಾ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹುರಿದಿದ್ದಾಯಿತು, ಇವು ಸಹ ಧನಿಯಕ್ಕೆ ಸೇರಿಸ್ಕೊಳ್ಳೋಣ. ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಡಲೆಬೇಳೆ ಹುರಿದಿದ್ದಾಯಿತು, ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಡಲೆ ಸಹ ಹುರಿದಿದ್ದಾಯಿತು, ಹಾಕ್ಕೊಳ್ಳೋಣ. ನೋಡಿ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಈಗ. ನೋಡಿ, ಅಕ್ಕಿನ ಈ ಥರ ಸ್ವಲ್ಪ ಕೆಂಪು ಹುರ್ಕೋಬೇಕು, ಸಾಕಿದು. ನೋಡಿ, ನಾನು ಆಗಲೇ ಸಾಸಿವೆನೂ ಜೀರಿಗೆ ಹುರಿದಿರೋದು ಇದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಅಕ್ಕಿನೂ ಸಹ ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಈಗ 100 ಗ್ರಾಮಷ್ಟು ಅರ್ಶಿಣದ ಕೊಂಬು ಇದು ಪುಡಿ ಮಾಡಿದ್ದೀನಿ. ಈ ಥರ ಸ್ವಲ್ಪ ದಪ್ಪ ದಪ್ಪನೇ ಹಾಕ್ಕೊತೀನಿ. ಇದು ಸಹ ಹುರಿಬೇಕು. ನೋಡಿ, ಅರಿಶಿನ ಹುರಿದಿದ್ದಾಯಿತು. ಅರಿಶಿಣದ ಕೊಂಬು ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಕಲ್ಲು ತಗೊಂಡಿದ್ವಲ್ಲ, ಅದು ಸಹ ಹಾಕ್ಕೊಳ್ತಾ ಇದ್ದೀನಿ ಈಗ. ನೋಡಿ, ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಟೈಮ್ ಹಿಡಿಸುತ್ತೆ, ಸಪ್ರೇಟ್ ಸಪ್ರೇಟಾಗಿ ಹುರಿಬೇಕು, ಚೆನ್ನಾಗಿರುತ್ತೆ ಅವಾಗ. ನೋಡಿ, ಮೆಣಸು ಹುರಿದಿದ್ದಾಯಿತು. ಇದ್ರ ಜೊತೆಗೆ ಮೆಂತೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇರೋದಕ್ಕೋಸ್ಕರ ಇದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ ನಾನು ಮೆಂತೆ. ನೋಡಿ, ಕಲ್ಲು ಹುರಿದಿದ್ನಲ್ವ, ಅದು ಇದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ ಧನಿಯಾ ಜೊತೆಗೆ. ಈಗ ಮೆಣಸನ್ನು ಮೆಂತೆ ಸಹ ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚಕ್ಕೆನೂ ಲವಂಗ ಇವಾಗ ಹಾಕ್ಕೊಂಡು ಹುರಿಯೋಣ. ನೋಡಿ, ಚಕ್ಕೆ ಲವಂಗ ಸಹ ಹುರಿದಿದ್ದಾಯಿತು, ಸಾಕಿದು. ನೋಡಿ, ಈಗ ಲಾಸ್ಟಲ್ಲಿ ಕರ್ಬೇವು ತೊಗೊಂಡಿದ್ದೀನಿ. ಒಂದು ಇಡೀ ಆಗೋಷ್ಟು ಕರ್ಬೇವು ತೊಗೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಕರ್ಬೇವೆಲ್ಲ ಹುರಿದಿದ್ದಾಯಿತು. ನೋಡಿ, ಈ ಥರ ಅಂದರೆ ಪುಡಿ ಪುಡಿ ಆಗಬೇಕು, ಅಷ್ಟು ತನಕ ಹುರಿಬೇಕು ನೀಟಾಗಿ. ಕರಿಬೇವು ಸಹ ಧನಿಯಾ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಹುರಿದಿದ್ದಾಯಿತು. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ತಣ್ಣಗಾಗಿ ಬಿಡಬೇಕು. ತಣ್ಣಗಾಗಿಬಿಟ್ಟು ಮತ್ತೆ ಪೌಡ್ರ್ ಮಾಡ್ಕೋಬೋದು. ಸಾಂಬಾರು ಪುಡಿ ರೆಡಿ ಆಗುತ್ತೆ. ನೋಡಿ, ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಕೋಬೋದು.
ಫ್ರೆಂಡ್ಸ್ ನೋಡಿ, 1 kg ಸಾಂಬಾರ್ ಪೌಡರು ಇಷ್ಟ ಆಯಿತು ನೋಡಿ. ನಾವು ಧನಿಯಾ ಎಲ್ಲ ಹುರಿದಿದ್ವಲ್ಲ. ಫ್ರೆಂಡ್ಸ್ ನೋಡಿ, ನಾನು ಮಿಲ್ಲಲ್ಲಿ ಪೌಡ್ರ್ ಮಾಡಿಸಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ನೀವು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತೊಗೊಂಡ್ರೆ ಮನೆಯಲ್ಲೇ ಮಿಕ್ಸಿಯಲ್ಲೇ ಮಾಡ್ಕೋಬೋದು. ನಮ್ಮ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.